RO ವಾಟರ್ನ ಯೂಸ್ ಮಾಡಿಕೊಂಡು ಬಾಟ್ಲಿ ಕೂಡ ನಾವು ತಗೊಂಡು ಹೋಗೋ ಆಫೀಸಿಗೆ ತಗೊಂಡು ಹೋಗೋ ಬಾಟ್ಲಿನ ಕೂಡ ದಿವಸಕ್ಕೊಮ್ಮೆ ಆದರೂ 2 ದಿವಸಕ್ಕೊಮ್ಮೆ ಆದರೂ ಕ್ಲೀನ್ ಮಾಡ್ತೇವೆ. ಹಾಗಿರುವಾಗ ನಾವು ಓವರ್ ಹೆಡ್ ಟ್ಯಾಂಕನ್ನು ಎಷ್ಟು ಸಲ ಕ್ಲೀನ್ ಮಾಡ್ತೇವೆ? ಯಾಕೆ ಆ ನೀರು ಕೂಡ ಶುದ್ಧ ಆಗಿರ್ಬೇಕಲ್ಲ, ಅದನ್ನು ಕ್ಲೀನ್ ಮಾಡಬೇಕಲ್ಲ, ರೆಗ್ಯುಲರ್ ಆಗಿ ಕ್ಲೀನ್ ಮಾಡಬೇಕು. ಒಳಗಡೆ ಪಾಚಿ ಕಟ್ತದೆ, ಬೇರೆ ಬೇರೆ ಮಣ್ಣು ಕಟ್ತದೆ. ಅದು ಬೇರೆಯವ್ರ ಮೇಲೆ ನಾವು ಡಿಪೆಂಡ್ ಆಗಿದ್ದೇವೆ. ಹೊರಗಿನವ್ರಿಗೆ ಕರೆಸಿದ್ರೆ 500ರಿಂದ 1000 ರೂಪಾಯಿ ಖರ್ಚಾಗುತ್ತೆ. ಅಂಥವ್ರು ಮಾಡೋರು ಸಿಗುವುದು ಕೂಡ ಕಷ್ಟ. ಹಾಗಿರುವಾಗ ನಾವೇ ಆಗಿ ಅದನ್ನು ಯಾಕೆ ಕ್ಲೀನ್ ಮಾಡಬಾರ್ದು, ನಾವೇ ಆಗಿ ರೆಗ್ಯುಲರ್ ಆಗಿ ಕ್ಲೀನ್ ಹೇಗೆ ಮಾಡಬೇಕು ಅನ್ನುವ ಆ ಒಂದು ನೀಡ್, ಏನು ಅವಶ್ಯಕತೆ ಏನಿದೆ ಜನರಲ್ಲಿ, ಕೆಲವೊಮ್ಮೆ ಜನರಿಗೆ ಕೂಡ ಗೊತ್ತಿಲ್ಲ ಆ ನೀಡ್ ಇದೆ ಅಂತ. ಆ ನೀಡನ್ನು ಕಂಡುಕೊಂಡು ಹೊಸ ಪ್ರಾಡಕ್ಟನ್ನು ಸೃಷ್ಟಿ ಮಾಡಿದ್ವಿ. ಹೊಸ ಪ್ರಾಡಕ್ಟ್ ಸೃಷ್ಟಿ ಮಾಡಿದ್ರೆ ಆ ನೀಡಿಗೆ ಸರಿಯಾಗಿರಬೇಕು ಅಂತ. ಅದುವೇ ನಮ್ಮದು ಓಪನ್ ಟಾಪ್ ಸನ್ರೈಸ್ ಐಕಾನ್ ಅಂತ.
ಸನ್ರೈಸ್ ಐಕಾನ್.
ಐಕಾನ್ ಬ್ರ್ಯಾಂಡ್ ಹೆಸರು. ಈಗ ಕಂಪ್ಲೀಟ್ ಓಪನ್ ಆಗಿದೆ. ಇದು ಕಂಪ್ಲೀಟ್ ಓಪನ್ ಆಗಿ ಯಾರು ಬೇಕಾದ್ರೂ ಒಳಗೆ ಹೋಗ್ಬೋದು. ಕ್ಲೀನ್ ಆಗಿದೆಯಲ್ಲೋ ಗೊತ್ತಾಗತ್ತೆ, ನೀವೇ ಹೋಗಿ ಕ್ಲೀನ್ ಮಾಡ್ಬೋದು. ಇಷ್ಟು ಸುಲಭ ಇದೆ.
ಹೌದು.